ಓಂ ಶಾಂತಿ. ನವರಾತ್ರಿ ಹಬ್ಬದ 7ನೇ ದಿನಕ್ಕೆ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತ. ಇಂದು ಶ್ರೀ ದುರ್ಗಾರವರದು 7ನೇ ಸ್ವರೂಪವಾಗಿರುವಂತಹ ಕಾಲರಾತ್ರಿಯ ದೇವಿಯ ಪೂಜೆಯನ್ನ ಮಾಡಲಾಗುತ್ತೆ, ಆರಾಧನೆಯನ್ನ ಮಾಡಲಾಗುತ್ತೆ. ಸೊ ಕಾಲರಾತ್ರಿಯ ದೇವಿಯ ಕಥೆಯನ್ನ ನೋಡ್ಬೇಕು ಅಂತಂದ್ರೆ ಅನೇಕ ಗ್ರಂಥಗಳಲ್ಲಿ ಇವರ ಉತ್ಪತ್ತಿಯ ಕಥೆಗಳು ಇದಾವೆ. ಆದ್ರೆ ಅದರಲ್ಲಿ ಮುಖ್ಯವಾಗಿ ಕೆಲವೊಂದು ಕಥೆಗಳನ್ನ ನೋಡ್ಬೇಕು ಅಂತಂದ್ರೆ ಇವರ ರೂಪವನ್ನ ಬಹಳ ಉಗ್ರವಾಗಿ ಭಯಂಕರವಾಗಿ ತೋರಿಸಿದ್ದಾರೆ. ಇವರ ಕೂದಲುಗಳು ಓಪನ್ ಆಗಿ ತೋರಿಸಿದ್ದಾರೆ, ಮತ್ತೆ ಇವರು ಕತ್ತೆಯ ಮೇಲೆ ಸವಾರಿಯನ್ನ ಮಾಡ್ತಾ ಇದ್ದಾರೆ ಅಂತ ತೋರಿಸಿದ್ದಾರೆ. ಇವ್ರಿಗೆ 4 ಕೈಗಳನ್ನ ತೋರಿಸಿದ್ದಾರೆ. ಒಂದು ಕೈಯಲ್ಲಿ ಅಭಯ ಮುದ್ರಾ ಇದೆ, ಇನ್ನೊಂದು ಕೈಯಲ್ಲಿ ವರದಾನಿ ಮುದ್ರಾ ಇದೆ, ಇನ್ನೊಂದು ಕೈಯಲ್ಲಿ ವಜ್ರದ ಅಸ್ತ್ರ ಇದೆ, ಇನ್ನೊಂದು ಕೈಯಲ್ಲಿ ಖಡ್ಗವನ್ನ ಹಿಡಿದಿದ್ದಾರೆ. ಸೊ ದೇವಿಯ ಉತ್ಪತ್ತಿ ಯಾವ ಕಾರಣಕ್ಕಾಗಿ ಆಯಿತು? ಸೊ ಒಂದು ಕಥೆಯಲ್ಲಿ ಹೇಳಲಾಗಿದೆ, ಒಂದಾನೊಂದು ಸಮಯದಲ್ಲಿ ರಕ್ತ ಬೀಜಾಸುರ ಎಂಬ ಒಬ್ಬ ರಾಕ್ಷಸ ಇದ್ರು. ಅವರಿಗೆ ಒಂದು ವರದಾನ ಪ್ರಾಪ್ತಿಯಾಗಿತ್ತು. ಏನು ಅಂತಂದ್ರೆ ಅವರ ದೇಹದಿಂದ ಒಂದು ಹನಿ ರಕ್ತ ಏನು ಕೆಳಗಡೆ ಬೀಳುತ್ತೆ ಭೂಮಿ ಮೇಲೆ, ಅದು ಇನ್ನೊಂದು ಅಸುರನ ರೂಪವನ್ನ ತಾಳುತ್ತೆ, ಅವರಷ್ಟೇ ಶಕ್ತಿಶಾಲಿಯಾಗಿರುವಂತಹ ಅಸುರನ ರೂಪವನ್ನ ತಾಳುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಕಾರಣದಿಂದ ಅವರು ಎಲ್ಲಾ ಕಡೆ ಅವರ ಅಸುರಿ ಪ್ರವೃತ್ತಿಯಿಂದ ಎಲ್ರಿಗೂ ಕೂಡ ಕಷ್ಟವನ್ನ ಕೊಡ್ತಾ ಇದ್ರು, ಅಶಾಂತಿಯನ್ನ ಹರಡಿಸ್ತಾ ಇದ್ರು. ಇವರನ್ನ ಸಂಹಾರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನೇಕ ದೇವಿ ದೇವತೆಗಳು ಪ್ರಯತ್ನ ಪಟ್ಟರು ಕೂಡ ಅವರ ದೇಹದಿಂದ ಬೀಳುವಂತಹ ಹನಿ ಹನಿ ರಕ್ತ ಇನ್ನೊಂದು ಅಸುರನ ರೂಪದಲ್ಲಿ ಜನ್ಮವನ್ನ ತಾಳ್ತಾ ಇತ್ತು. ಸೊ ಆದ್ರಿಂದ ಏನು ಈಗ ಇರುವಂತಹ ಅಸ್ತ್ರ ಶಸ್ತ್ರಗಳಾಗ್ಲಿ ಅಥವಾ ಈಗ ಇರುವಂತಹ ದೇವಿ ದೇವತೆಯರಿಂದ ಈ ಅಸುರನ್ನ ಸಾಮಾನ್ಯವಾಗಿ ಸಂಹಾರ ಮಾಡ್ಲಿಕ್ಕೆ ಅಸಾಧ್ಯ ಅಂತ ಅನಿಸ್ತಾ ಇತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಶ್ರೀ ದುರ್ಗಾರವರು ಕಾಲರಾತ್ರಿಯ ದೇವಿಯ ನಿರ್ಮಾಣವನ್ನ ಮಾಡಿದ್ರು, ರಕ್ತ ಬೀಜಾಸುರ ಎಂಬ ಅಸುರರನ್ನ ಸಂಹಾರ ಮಾಡೋದಕ್ಕೆ ಅಂತ ಹೇಳ್ತಾರೆ. ಅಂತಂದ್ರೆ ಕಾಲರಾತ್ರಿಯವರು ತಮ್ಮ ಉಗ್ರವಾದ ರೂಪದಲ್ಲಿ ಆ ರಕ್ತ ಬೀಜಾಸುರನ ಜೊತೆಗೆ ಯುದ್ಧವನ್ನ ಮಾಡಿದ್ರು. ಅವರಿಂದ ಬೀಳ್ತಾ ಇರುವ, ಶರೀರದಿಂದ ಬೀಳ್ತಾ ಇರುವಂತಹ ಒಂದೊಂದು ಹನಿ ರಕ್ತವನ್ನ ಇವರು ಹಿಡಿದ್ಬಿಟ್ಟು ಅದನ್ನ ಧಾರಣೆ ಮಾಡಿ ಕುಡಿದ್ರು ಅಂತ ಹೇಳ್ತಾರೆ. ಈ ರೀತಿ ಅವ್ರ ಜೊತೆ ಯುದ್ಧವನ್ನ ಮಾಡಿ ಅವರನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು ಅಂತ ಹೇಳ್ಬಿಟ್ಟು, ಸಂಹಾರ ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದು ಕಥೆಯಲ್ಲಿ ಹೇಳಲಾಗಿದೆ. ಇನ್ನೊಂದು ಕಥೆಯನ್ನ ನೋಡೋದಾದ್ರೆ, ಸೊ ಒಂದು ಸಲ ಶಿವ ಅವರು ಲೀಲೆಯನ್ನ ರಚನೆ ಮಾಡಿದ್ರು. ಆ ಲೀಲೆಯ ಕಾರಣದಿಂದ ಪಾರ್ವತಿಯವರ ಶರೀರದ ತ್ವಚೆಯ ಬಣ್ಣ ಕಪ್ಪಾಗುತ್ತೆ. ಸೊ ಇದರಿಂದ ಶಿವ ಅವರು ಪಾರ್ವತಿಯವರನ್ನ ಶ್ಯಾಮ, ಕಾಳಿ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದ ಕೋಪಿತಗೊಂಡ ಪಾರ್ವತಿಯವರು ಶಿವನಿಂದ ದೂರ ಆಗಿ ಬ್ರಹ್ಮಾರವರನ್ನ ಕುರಿತು ಕಠಿಣವಾದ ತಪಸ್ಸನ್ನ ಮಾಡ್ತಾರೆ. ಇವರ ತಪಸ್ಸಿಗೆ ಪ್ರಸನ್ನ ಆಗ್ಬಿಟ್ಟು ಬ್ರಹ್ಮಾರವರು ಇವರಿಗೆ ದರ್ಶನವನ್ನ ನೀಡ್ತಾರೆ. ಆಗ ವರದಾನದ ರೂಪದಲ್ಲಿ ದೇವಿ ಪಾರ್ವತಿಯವರು ಕೇಳ್ಕೊಳ್ತಾರೆ, ನನ್ನ ವಾಸ್ತವಿಕ ಸ್ವರೂಪವನ್ನ ನನಗೆ ಮತ್ತೆ ಮರಳಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಬ್ರಹ್ಮಾರವರು ದೇವಿ ಪಾರ್ವತಿಯವರಿಗೆ ಒಂದು ಸಲಹೆಯನ್ನ ನೀಡ್ತಾರೆ. ಏನು ಅಂತಂದ್ರೆ, ತಾವು ಹೋಗಿ ಮಾನಸರೋವರದಲ್ಲಿ ಸ್ನಾನವನ್ನ ಮಾಡಿ, ಇದರಿಂದ ತಾವು ತಮ್ಮ ಸೌಮ್ಯವಾದ ಸುಂದರವಾದ ಏನು ಮೊದಲಿನ ಸ್ವರೂಪ ಇತ್ತು ಅದನ್ನ ಮರಳಿ ಪಡಿತೀರಾ ಅಂತ ಹೇಳ್ಬಿಟ್ಟು ಸಲಹೆಯನ್ನು ಕೊಡ್ತಾರೆ. ಅದೇ ರೀತಿ ದೇವಿ ಪಾರ್ವತಿಯವರು ಮಾನಸರೋವರದಲ್ಲಿ ಹೋಗಿ ಸ್ನಾನವನ್ನ ಮಾಡ್ತಾರೆ. ಇದರಿಂದ ಅವರಲ್ಲಿ ಏನು ಆ ಕಪ್ಪು ತ್ವಚೆ ಇತ್ತಲ್ವ, ಕಪ್ಪು ಬಣ್ಣದ್ದು, ಅದು ಬೇರೆ ಆಗುತ್ತೆ. ಮತ್ತು ಪಾರ್ವತಿ ಅವರಿಗೆ ಅವರ ಮೊದಲಿನ ಸ್ವರೂಪ ಏನು ಸೌಮ್ಯವಾದ ಸುಂದರವಾದ ಏನು ರೂಪ ಇತ್ತು, ತ್ವಚೆ ಇತ್ತಲ್ವ, ಅದನ್ನ ಅವರು ಮರಳಿ ಪಡೀತಾರೆ. ಏನು ಅವರ ಶರೀರದಿಂದ ಈ ಕಪ್ಪಾಗಿರುವಂತಹ ತ್ವಚೆ ಬೇರೆ ಆಗುತ್ತಲ್ವ, ಇದು ಏನು ಒಂದು ದೇವಿಯ ಸ್ವರೂಪವನ್ನ ಧಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಅವರನ್ನ ಕೌಶಿಕಿ ದೇವಿ ಅಂತ ಹೇಳ್ಬಿಟ್ಟು ಕರೀತಾರೆ. ಕೆಲವೊಂದು ಸ್ಥಳಗಳಲ್ಲಿ ಕೌಶಿಕಿ ದೇವಿಯವರನ್ನ ಕಾಲರಾತ್ರಿಯ ಸ್ವರೂಪದಲ್ಲಿ ಪೂಜೆಯನ್ನ ಮಾಡಲಾಗುತ್ತೆ. ಸೊ ಕೌಶಿಕಿಯವರು ಪಾರ್ವತಿಯಿಂದ ನಿರ್ಮಾಣ ಆಗಿರುವಂತಹ ದೇವಿಯಾಗಿರೋ ಕಾರಣ ಕೆಲವೊಂದು ಸ್ಥಳಗಳಲ್ಲಿ ಪಾರ್ವತಿ ಶಿವ ಅವರ ಸ್ವರೂಪದಲ್ಲಿ ಕೌಶಿಕಿ ದೇವಿಯವರನ್ನ ಪೂಜೆ ಮಾಡಲಾಗುತ್ತೆ. ಸೊ ಈ ರೀತಿ ಈ ಕಥೆಯಿಂದ ಏನಾಗುತ್ತೆ, ಕಾಲರಾತ್ರಿಯ ಉತ್ಪತ್ತಿ, ದೇವಿಯ ಉತ್ಪತ್ತಿ ಆಯ್ತು ಅಂತ ಹೇಳ್ತಾರೆ. ಕಾಲರಾತ್ರಿ ದೇವಿಯು ಅನೇಕ ಅಸುರರನ್ನ ಸಂಹಾರ ಮಾಡಿದ್ರು, ಅವ್ರ ಜೊತೆ ಯುದ್ಧ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಸೊ ಅಂತಹ ಕೆಲವೊಂದು ಅಸುರರು ಅಂತಂದ್ರೆ ಧೂಮ್ರಲೋಚನ, ಶುಂಭ ನಿಶುಂಭ ಮತ್ತು ಚಂಡ ಮುಂಡ ಅಂತ ಹೇಳ್ಬಿಟ್ಟು ಈ ರೀತಿ ಅಸುರರ ಜೊತೆ ಯುದ್ಧ ಮಾಡಿದ್ರು, ಅವರನ್ನ ಸಂಹಾರ ಮಾಡಿದ್ರು ಅಂತ ಹೇಳ್ತಾರೆ. ಇದರ ಕಾರಣ ಇವರಿಗೆ ಚಂಡಿಕಾ, ರುದ್ರಾಣಿ ಅಂತ ಹೇಳ್ಬಿಟ್ಟು ಅನೇಕ ಹೆಸರುಗಳು ಕೂಡ ಬಂದ್ವು. ಸೊ ಹಾಗಿದ್ರೆ ಆ ಅಸುರರು ಯಾರು ಹಾಗಿದ್ರೆ, ಯಾವ್ದ್ರ ಪ್ರತೀಕ ಆಗಿದ್ದಾರೆ? ಧೂಮ್ರಲೋಚನ ಅಂತ ಹೇಳ್ತಾರೆ ಅಲ್ವಾ. ಸೊ ಧೂಮ್ರಲೋಚನ ಅಂತಂದ್ರೆ ಇದರ ಆಧ್ಯಾತ್ಮಿಕ ಅರ್ಥ ಏನಾಗಿದೆ? ಈವನ್ ಕಾಲರಾತ್ರಿ ದೇವಿಯ ಸ್ವರೂಪದ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ ಹಾಗಿದ್ರೆ, ನಾವು ಸೂಕ್ಷ್ಮವಾಗಿ ಇಲ್ಲಿ ನೋಡೋದಾದ್ರೆ ಈ ಕಲಿಯುಗದ ಅಂತಿಮ ಸಮಯದಲ್ಲಿ ಅಂದ್ರೆ ನಾಲ್ಕು ಕಡೆ ಅಂಧಕಾರನೇ ಅಂಧಕಾರ ಇದೆ. ಇಂತಹ ಸಮಯದಲ್ಲಿ ಪರಂಪಿತ ಪರಮಾತ್ಮ ಇಲ್ಲಿ ಅವತರಣೆಯಾಗಿ ನಾವು ಆತ್ಮರುಗಳಿಗೆ ತಮ್ಮ ಶಕ್ತಿಯನ್ನ ಪ್ರದಾನ ಮಾಡ್ತಾರೆ. ಸೊ ಪರಮಾತ್ಮನ ಶಕ್ತಿಯನ್ನ ಧಾರಣೆ ಮಾಡಿ ನಾವು ನಮ್ಮಲ್ಲಿ ಆ ಶಕ್ತಿಯನ್ನ ತುಂಬಿಸ್ಕೊಂಡು ಶಕ್ತಿ ಸ್ವರೂಪರಾಗ್ತೀವಿ. ಅದರ ಪ್ರತೀಕವಾಗಿ ಕಾಲರಾತ್ರಿಯ ಈ ಉಗ್ರ ಸ್ವರೂಪವನ್ನ ಹೇಳ್ತಾರೆ. ಮತ್ತು ಇವರು ಅನೇಕ ರಾಕ್ಷಸರ ಜೊತೆಗೆ ಯುದ್ಧ ಮಾಡಿದ್ರು ಅಂತ ಹೇಳ್ತಾರಲ್ವಾ. ಉದಾಹರಣೆಗೆ ಧೂಮ್ರಲೋಚನ. ಧೂಮ್ರಲೋಚನ ಅಂತಂದ್ರೆ ಧೂಮ್ರ ಅಂತಂದ್ರೆ ಹೊಗೆ, ಲೋಚನ ಅಂತಂದ್ರೆ ದೃಷ್ಟಿ, ಕಣ್ಣು ಅಂತ ಅರ್ಥ. ಯಾರ ಕಣ್ಣಿನ ಮುಂದೆ ಏನು ಅಜ್ಞಾನದ ಏನು ಹೊಗೆ ಇರುತ್ತಲ್ವಾ, ಅವರಿಗೆ ವಾಸ್ತವಿಕ ಸತ್ಯವನ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಂದ್ರೆ ಅಜ್ಞಾನದ ಈ ಶಕ್ತಿ, ಅಜ್ಞಾನದ ಏನು ನಕಾರಾತ್ಮಕ ಅಜ್ಞಾನದ ಅಂಧಕಾರ ಅಂತ ಹೇಳಿ ಹೇಳ್ತಾರೆ. ಮತ್ತು ಚಂಡ ಮುಂಡ. ಚಂಡ ಅಂತಂದ್ರೆ ಯಾರು ಪ್ರತಿ ಮಾತಿನಲ್ಲಿ ಕೂಡ ಆರ್ಗ್ಯೂ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಅವರಿಗೆ ಚಂಡ ಅಂತ ಹೇಳ್ತಾರೆ. ಮುಂಡ ಅಂತಂದ್ರೆ ಅಜ್ಞಾನದ ಪ್ರತೀಕ, ಮಂದ ಬುದ್ಧಿಯ ಪ್ರತೀಕ ಅಂತ ಹೇಳ್ತಾರೆ. ಮತ್ತು ಶುಂಭ ಅಂತಂದ್ರೆ ಸ್ವಯಂನ ಮೇಲೆ ಸದಾ ಸಂದೇಹ ಪಡೆಯುವಂತಹ ಗುಣ. ಮತ್ತು ನಿಶುಂಭ ಅಂತಂದ್ರೆ ಇನ್ನೊಬ್ಬರ ಮೇಲೆ ಸಂದೇಹ ಪಡುವಂತಹ ಗುಣ. ಸೊ ಈ ಎಲ್ಲಾ ನಕಾರಾತ್ಮಕವಾದ ಅವಗುಣಗಳು ಮತ್ತು ನಕಾರಾತ್ಮಕವಾದ ಈ ಸಂಸ್ಕಾರಗಳ ಮೇಲೆ ಯಾರು ವಿಜಯವನ್ನ ಪಡಿತಾರೆ, ಇಂತಹ ಗುಣಗಳನ್ನ ತಮ್ಮೊಳಗಡೆ ಯಾರು ನಾಶ ಮಾಡ್ತಾರೆ ಅವ್ರಿಗೇನೆ ಕಾಲರಾತ್ರಿಯ ಸ್ವರೂಪದಲ್ಲಿ ತೋರಿಸಲಾಗುತ್ತೆ.
ಅಂತಂದ್ರೆ ಯಾವಾಗ ಪರಂಪಿತ ಪರಮಾತ್ಮನ ಶಕ್ತಿಗಳನ್ನ ನಾವು ಧಾರಣೆ ಮಾಡ್ಕೊಂಡು ನಮ್ಮ ಒಳಗಡೆ ಇರುವಂತಹ ಇಂತಹ ನಕಾರಾತ್ಮಕ ಅವಗುಣಗಳನ್ನ ಅಥವಾ ಬಲಹೀನತೆಗಳನ್ನ ಯಾರು ನಾಶ ಮಾಡ್ಕೊಳ್ತಾರೆ ಅವರು ಕಾಲ ರಾತ್ರಿಯ ಸ್ವರೂಪ ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಮತ್ತೆ ಕೆಲವೊಂದ್ ಕಡೆ ತೋರಿಸ್ತಾರೆ, ಕಾಲರಾತ್ರಿಯ ದೇವಿಯ ಕೋಪ ಯಾವಾಗ ಅತಿರೇಕಕ್ಕೆ ಹೋಗುತ್ತೆ, ನಿಯಂತ್ರಣ ತಪ್ಪಿ ಹೋಗುತ್ತೆ, ಅವಾಗ ಅವ್ರ ಮುಂದೆ ಯಾರು ದೇವ ಬರ್ತಾ ಇದ್ದಾರೆ, ಅಸುರ ಬರ್ತಾ ಇದ್ದಾರೆ ಅಥವಾ ಮನುಷ್ಯ ಬರ್ತಾ ಇದ್ದಾರೆ, ಯಾರನ್ನು ಕೂಡ ನೋಡೋದಿಲ್ಲ, ಅವರನ್ನ ಇವರು ನಾಶ ಮಾಡ್ತಾರೆ ಅಂತ ಹೇಳ್ತಾರೆ. ಇಂಥದೇ ಒಂದು ಸಂದರ್ಭದಲ್ಲಿ ಏನು ಶಿವನನ್ನ ಶಂಕರನ ರೂಪದಲ್ಲಿ ತೋರಿಸಿದರೆ, ಆಗ ಶಿವ ಅವರು ಬಂದು ಅವರ ಕಾಲ ಅಂದ್ರೆ ಅವರ ಮಾರ್ಗದಲ್ಲಿ ಮಲಗಿದ್ರು. ಇವರು ಏನು ಕಾಲರಾತ್ರಿ ದೇವಿಯವರು ಅವರ ಕೋಪದಲ್ಲಿ ಆ ಶಿವನ ಎದೆಯ ಮೇಲೆ ಕಾಲನ್ನ ಇಟ್ರು ಅಂತ ಹೇಳ್ತಾರೆ. ಅವರಿಗೆ ಆ ಸಮಯದಲ್ಲಿ ಅವರ ತಪ್ಪಿನ ಅರಿವಾಗಿ ತಮ್ಮ ಶಕ್ತಿಯನ್ನ ಅವರು ಸಮೇಟನೆ ಮಾಡಿಕೊಂಡು ಮತ್ತೆ ಅವರು ಅವರ ಸೌಮ್ಯವಾದ ರೂಪವನ್ನ ಧಾರಣೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಕಥೆಯಲ್ಲಿ ಹೇಳಲಾಗಿದೆ. ಸೊ ಇದು ಯಾವುದರ ಪ್ರತೀಕ ಆಗಿದೆ ಹಾಗಿದ್ರೆ? ಯಾವಾಗ ಪರಂಪಿತ ಪರಮಾತ್ಮ ಬಂದು ನಾವುಗಳಿಗೆ ಅವರಲ್ಲಿರುವಂತಹ ಅಪರಿಮಿತವಾದ ಶಕ್ತಿಗಳನ್ನ ಕೊಡ್ತಾರೆ, ಆ ಶಕ್ತಿಗಳನ್ನ ಧಾರಣೆ ಮಾಡಿಕೊಂಡು ನಾವೇನಾದ್ರೂ ಆ ಶಕ್ತಿಗಳನ್ನ ಬೇಡವಾದ ಕೆಲಸಗಳಿಗೆ ಅಥವಾ ಆ ಶಕ್ತಿಗಳು ನಮ್ದು ಅಂತ ತಿಳಿದುಕೊಂಡು ಬೇರೆ ಕೆಲಸಗಳಿಗೆ ಉಪಯೋಗ ಮಾಡಿದ್ವಿ ಅಂತಂದ್ರೆ ಆ ಶಕ್ತಿಗಳಿಂದ ಕಲ್ಯಾಣ ಆಗೋದ್ರ ಬದಲಾಗಿ ಅಕಲ್ಯಾಣವೇ ಆಗುತ್ತೆ. ಸೊ ಆದ್ರಿಂದ ಈ ಶಕ್ತಿಗಳು ಪರಮಾತ್ಮ ನಮ್ಗೆ ಇನ್ನೊಬ್ಬರ ಕಲ್ಯಾಣಕ್ಕಾಗಿ ಕೊಟ್ಟಿದ್ದಾರೆ, ಸ್ವಯಂನ ಏಳಿಗೆಗಾಗಿ ಕೊಟ್ಟಿದ್ದಾರೆ ಅಂತ ತಿಳಿದುಕೊಂಡು ಶ್ರೇಷ್ಠ ಕರ್ತವ್ಯಗಳಲ್ಲಿ ನಮ್ಮ ಆತ್ಮಿಕ ಶಕ್ತಿಗಳನ್ನ ನಾವು ತೊಡಗಿಸಿದ್ವಿ ಮತ್ತೆ ಒಳಗಡೆ ಇರುವಂತಹ ಈ ಅಸುರಿ ಅವಗುಣಗಳನ್ನ ನಾಶ ಮಾಡ್ಕೊಳ್ಳೋದಕ್ಕಾಗಿ ನಾವು ಉಪಯೋಗ ಮಾಡ್ಕೊಂಡ್ವಿ ಅಂತಂದ್ರೆ ನಾವು ಕೂಡ ಒಂದು ದಿವ್ಯವಾದ ಸ್ವರೂಪವನ್ನ ಪಡಿಬೋದು, ಒಂದು ಶ್ರೇಷ್ಠವಾದ ಕಾರ್ಯಕ್ಕೆ ನಿಮಿತ್ತರಾಗ್ಬೋದು ಅಂತ ಹೇಳ್ಬಿಟ್ಟು, ಮತ್ತು ನಮ್ಮೊಳಗಡೆ ಇರುವ ಈ ನಿರ್ಭಯತೆ ಶಕ್ತಿಯನ್ನ ನಾವು ಜಾಗೃತ ಮಾಡ್ಕೊಂಡ್ವಿ ಅಂತಂದ್ರೆ ಸೊ ನಮ್ಮೊಳಗಡೆ ಇರುವಂತಹ ಈ ಅವಗುಣಗಳು ಮತ್ತು ವಿಕಾರಿ ಏನು ರೂಪ ಗುಣಗಳಿದಾವಲ್ವ, ಇದನ್ನ ಏನು ಬುಡ ಸಮೇತವಾಗಿ ಹೇಗೆ ಹೇಳ್ತಾರಲ್ವ, ರಕ್ತ ಬೀಜಾಸುರ ಒಂದೊಂದು ಹಣಿಯಿಂದನೂ ಕೂಡ ಮತ್ತೆ ರಾಕ್ಷಸರು ಹುಟ್ಕೊಳ್ತಾ ಇದ್ರು ಅಂತ ಹೇಳ್ಬಿಟ್ಟು, ಅಂತಂದ್ರೆ ಅಂಶ ಮಾತ್ರ ಉಳಿದೇ ಇರುವ ಹಾಗೆ ಈ ಶಕ್ತಿಯಿಂದ ನಮ್ಮೊಳಗಡೆ ಇರುವಂತಹ ಅವಗುಣಗಳನ್ನ ನಾವು ನಾಶ ಮಾಡಿದ್ವಿ ಅಂತಂದ್ರೆ, ಒಂದು ನಿರ್ಭಯತೆಯ ಗುಣವನ್ನ ನಾವು ಧಾರಣೆ ಮಾಡ್ಕೊಂಡ್ವಿ ಅಂತಂದ್ರೆ ಸೊ ನಮ್ಮದೇ ಇದು ಶಕ್ತಿ ಸ್ವರೂಪವಾಗಿರುವ ಪ್ರತೀಕ ಅಂತ ಹೇಳ್ಬಿಟ್ಟು ಕಾಲರಾತ್ರಿಯ ಈ ಸ್ವರೂಪದಿಂದ ನಮ್ಗೆ ಸಂದೇಶ ಸಿಗ್ತಾ ಇದೆ. ಆತ್ಮೀಯ ಸಹೋದರ ಸಹೋದರಿಯರೇ, ನವರಾತ್ರಿಯ 8ನೇ ದಿನದಂದು ದೇವಿಯ ಇನ್ನೊಂದು ಸ್ವರೂಪವನ್ನ ನಾವು ನಾಳೆ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ. ಓಂ ಶಾಂತಿ.